ಈ ದಿನದ ವಿಡಿಯೋದಲ್ಲಿ ಈ ದಿನದ ವಿಡಿಯೋದಲ್ಲಿ ಮನುಷ್ಯನ ಜೀವನ ಒಂದು ರೀತಿಯಾಗಿ ರಹಸ್ಯಮಯ. ಈ ರಹಸ್ಯಮಯ ವಿಷಯಗಳು ಒಂದೊಂದಾಗಿ ಒಂದೊಂದಾಗಿ ತೆರ್ಕೊಂಡಂತೆ ಆ ಮನುಷ್ಯನಿಗೆ ಹಲವಾರು ರೀತಿಯಾದಂತಹ ಪ್ರಶ್ನಾವಳಿಗಳು ಮತ್ತು ಸವಾಲುಗಳು ಕೂಡ ಎದುರಾಗ್ತವೆ. ಇದು ಒಂದು ವಿಷಯ ಏನಿದೆ, ವಿಡಿಯೋದ ವಿಷಯ ಏನಿದೆ, ಒಂದು ರೀತಿಯಾಗಿ ಸವಾಲಿನಿಂದ ಕೂಡಿರ್ತಕ್ಕಂಥದ್ದೇ ಆಗಿದೆ. ಹಾಗಾದ್ರೆ ಆ ಸವಾಲಿನಿಂದ ಕೂಡಿರ್ತಕ್ಕಂಥ ವಿಷಯ ಆದ್ರೂ ಏನು? ಈಗ ಎಷ್ಟೋ ಜನರು ಯಾವ ಒಂದು ವಿಷಯಗಳು ಕಣ್ಣಿಗೆ ಕಾಣ್ತಾವೆ, ಕಾಣ್ತಕ್ಕಂಥ ವಿಷಯವನ್ನೇನಾದ್ರೂ ಅಷ್ಟು ಸರಳವಾಗಿ ಬಗೆಹರಿಸ್ಕೊಳ್ಳಿಕ್ಕೂ ಕೂಡ ಕಷ್ಟ ಇದೆ ಮನುಷ್ಯನ ಜೀವನದಲ್ಲಿ. ಹಾಗಿದ್ಮೇಲೆ ಈ ವಿಡಿಯೋದ ವಿಷಯದ ಟಾಪಿಕ್ನಲ್ಲಿ ಒಂದು ಕ್ಲಿಷ್ಟಕರವಾದಂಥ ಮಾಹಿತಿ ಏನು, ಹುಟ್ಟಿದಂಥ ಸಂದರ್ಭಕ್ಕೆ ಯಾವುದೋ ಒಂದು ರೂಪದಲ್ಲಿ ಬಂದಿರತಕ್ಕಂತಹ ದೋಷದಿಂದ ಒಂದಿರ್ಬೋದು, ಹಲವು ಇರ್ಬೋದು, ಆತ್ಮಗಳ ಹಾವಳಿ ಇದ್ರೆ, ದೇಹದಲ್ಲೇ ಬೆಳವಣಿಗೆಯನ್ನ ಹೊಂದಿದ್ರೆ ಅದಕ್ಕೆ ಟ್ವಿನ್ ಫ್ಲೇಮ್ ಅಂತ ಬೇರೆ ಕರೀತಾರೆ, ಟ್ವಿನ್ಸ್ ಅಂತ ಕರೀತಾರೆ, ಟ್ವಿನ್ಸ್ ಬೇರೆ. ಈಗ ಒಂದೇ ದೇಹದಲ್ಲಿ ಹಲವು ಆತ್ಮಗಳ ಸಂಯೋಜನೆ ಇದ್ದಂತಹ ಪಕ್ಷದಲ್ಲಿ ಆ ದೇಹಕ್ಕೆ ದೋಷಬಾಧೆ ಅವಶ್ಯವಾಗಿರುತ್ತೆ, ಇಲ್ದಿದ್ರೆ ಆ ರೀತಿಯಾಗಿ ಹುಟ್ಟೋದಿಲ್ಲ. ದೋಷಗಳ ಕಾರಣದಿಂದಾನೇ ಎರಡು ಮೂರು ಅಥವಾ ಅನ್ಯ ಆತ್ಮಗಳಿರ್ಬೋದು, ಅಥವಾ ಹತ್ತು ವರ್ಷ ಆದ್ಮೇಲೆ ಐದು ವರ್ಷ ಆದ್ಮೇಲೆ ಐದು ಹತ್ತು ವರ್ಷ ಆದ್ಮೇಲೆ ಹದಿನೈದು, ಹೀಗೆ ಅವ್ರವ್ರ ಕರ್ಮಾನುಸಾರವಾಗಿ ಯಾವಾಗ ಬೇಕಾದ್ರೂ ದೋಷದ ಅನುಸಾರವಾಗಿ ಬಂದು ದೇಹದಲ್ಲಿ ಸೇರ್ಕೊಂಡು ಆ ಜೀವದ ಜೊತೆಗೇನೆ ದೇಹದಲ್ಲಿ ಬೆಳಿಬೋದು. ಹೀಗೆ ಎಷ್ಟೆಷ್ಟು ಆತ್ಮಗಳು ಒಂದು ದೇಹದಲ್ಲಿ ಬೆಳವಣಿಗೆಯನ್ನ ಹೊಂದಿರ್ತಾವೆ ಅಥವಾ ಸೇರ್ಪಡೆಗೊಂಡಿರ್ತಾವೆ, ಹಾಗೆಯೇ ಆ ಮನುಷ್ಯನಿಗೆ ದೋಷದ ಕಾರಣದಿಂದ ಯಾವುದಾದ್ರೂ ಒಂದು ದೊಡ್ಡ ಮಟ್ಟದ ಲೆಕ್ಕಾಚಾರ ಇರುತ್ತೆ. ಆ ದೊಡ್ಡ ಮಟ್ಟದ ಲೆಕ್ಕಾಚಾರಕ್ಕೆ ಸಂಬಂಧಪಟ್ಟಂತೆ ಗ್ರಹಗತಿಗಳ ಒಂದು ಸಂದರ್ಭಕ್ಕೆ ದೃಷ್ಟಿ ಇರ್ಬೋದು, ಅಥವಾ ಯಾವುದೋ ಒಂದು ಹೊಟ್ಟೆಗಿಚ್ಚಿಗೆ ಆಡೋದಕ್ಕಿಂತಾನು ದೋಷಗಳ ನಿಮಿತ್ತ ತಾಂತ್ರಿಕ ಕ್ರಿಯೆಗಳು ಆದಂಥ ಪಕ್ಷದಲ್ಲಿ ಆತ್ಮದ ಹಾವಳಿ ಕಡಾಖಂಡಿತವಾಗಿ ಆಗಿಯೇ ಆಗುತ್ತೆ. ಆತ್ಮಗಳು ಬಂದಂಥ ಸಂದರ್ಭದಲ್ಲಿ ಅವುಗಳೇನೆ ಬಾಧೆ ಕೊಡ್ಲಿಕ್ಕೆ ಸಾಧ್ಯ ಆಗೋದು, ಬ ಬೇರೆ ಯಾರು ಕೂಡ ಬಾಧೆ ಕೊಡ್ಲಿಕ್ಕೆ ಸಾಧ್ಯ ಇರೋದಿಲ್ಲ. ಈಗ ದೋಷಗಳ ನಿಮಿತ್ತ ಆ ಥರ ಬಂದಂಥ ಆತ್ಮಗಳು ಯಾವಿರ್ತಾವು? ಪ್ರಾಣಿ ಪಕ್ಷ ಪ್ರಾಣಿಗಳ ಆತ್ಮ ಆಗಿರ್ಬೋದು, ಪಕ್ಷಿಗಳ ಆತ್ಮ ಆಗಿರ್ಬೋದು, ಅಥವಾ ಬೇರೆ ಯಾವ್ದಾದ್ರೂ ಒಂದು ರೀತಿಯಾದಂಥ ಆತ್ಮಗಳಾಗಿರ್ಬೋದು, ಮನುಷ್ಯನದ್ದೇ ಆಗಿರ್ಬೋದು, ಕೆಟ್ಟ ಪ್ರವೃತ್ತಿ ಇರ್ತಕ್ಕಂಥ ಈ ತರದ ಆತ್ಮಗಳು ಒಂದು ಮನುಷ್ಯನ ದೇಹದ ಮೇಲೆ ದಾಳಿ ಮಾಡಿದಂಥ ಪಕ್ಷದಲ್ಲಿ ಈಗ ದೋಷದ ಕಾರಣದಿಂದ ಇರ್ತಕ್ಕಂಥ ಆತ್ಮಗಳು ಇರ್ತಾವೆ, ತಂತ್ರದಿಂದ ಬಂದಿರತಕ್ಕಂಥ ಆತ್ಮ, ತಂತ್ರಮಂತ್ರದಿಂದ ಬಂದಿರತಕ್ಕಂಥ ಆತ್ಮಗಳು ಕೂಡ ಇರ್ತವೆ. ಇವೆರಡೂ ಇದ್ದಾಗ ದೇಹದ ಸ್ಥಿತಿ ಹೇಗಿರುತ್ತೆ ನಿಮ್ಗೆ ಗೊತ್ತಾಗುತ್ತೆ. ಇದು ಯಾವುದು ಸಮಸ್ಯೆ ನಿವಾರಣೆ ಆಗಿದೆ, ಯಾವುದು ಸಮಸ್ಯೆ ನಿವಾರಣೆ ಆಗಿಲ್ಲ. ಈಗ ಎಷ್ಟೋ ಜನರಿಗೆ ಸಮಸ್ಯೆ ನಿವಾರಣೆ ಆಗಿರುತ್ತೆ ತಂತ್ರ ಮಂತ್ರದ್ದು, ಆದ್ರೆ ಜನ್ಮ ಜಾತಕದ ಪ್ರಕಾರ, ಜನ್ಮದ ದೋಷದ ಪ್ರಕಾರ ಸಮಸ್ಯೆಗಳು ಮುಂದುವರಿತಾ ಇರ್ತಾವೆ. ಆಗ ಅದೇನ್ ಅನ್ಕೋತಾರೆ, ಆ ದೋಷ ಇದ್ರೂ ನನ್ನ ದೇಹದಲ್ಲಿ ಆತ್ಮ ಇದೆ, ಆ ಮತ್ತೆ ಮತ್ತೆ ಪುನಃ ಪುನಃ ತಂತ್ರ ಮಂತ್ರ ಕಾರ್ಯವನ್ನು ಮಾಡ್ತಿದ್ದಾರೆ. ಈ ರೀತಿಯಾಗಿ ಕೂಡ ಇರುತ್ತೆ. ನಾನು ಮೊದಲೇ ಹೇಳ್ದಾಗೆ ಎದುರಿಗೆ ಏನ್ ಕಂಡು ಬರುತ್ತೆ, ಆ ಕಂಡು ಬಂದಿರತಕ್ಕಂಥ ದೃಶ್ಯಾವಳಿಗಳನ್ನ ಅಥವಾ ಘಟನೆಗಳನ್ನ ನೀವು ನೋಡಿದಂತಹ ಪಕ್ಷದಲ್ಲೂ ಕೂಡ ಅದನ್ನ ನಿವಾರಣೆ ಮಾಡ್ಕೊಳ್ಳಿಕ್ಕೆ, ಸರಿದೂಗಿಸ್ಕೊಳ್ಳಿಕ್ಕೆ ಅಷ್ಟೇ ಕಷ್ಟ ಇದೆ, ಕ್ಲಿಷ್ಟಕರ ಸಂಗತಿ. ಅದೇ ಕಣ್ಣಿಗೆ ಕಾಣದಿರ್ತಕ್ಕಂಥ ದೋಷಗಳ ನಿಮಿತ್ತ ಇರ್ತಕ್ಕಂಥ ಆತ್ಮಗಳು ದೇಹದಲ್ಲಿ ಅಡಕವಾಗಿರ್ತಕ್ಕಂಥ ಇದನ್ನು ತೆಗಿತಕ್ಕಂಥದ್ದು ಕ್ಲಿಷ್ಟಕರ ಸಂಗತಿ. ಇಂಥ ಸಂದರ್ಭದಲ್ಲಿ ದೋಷದ ನಿಮಿತ್ತ ಬಂದಿರತಕ್ಕಂಥ ಆತ್ಮಗಳು ಮತ್ತು ತಂತ್ರಮಂತ್ರದ ನಿಮಿತ್ತ ಬಂದಿರತಕ್ಕಂಥ ಆತ್ಮಗಳು ಒಬ್ಬ ಮನುಷ್ಯನ ದೇಹದಲ್ಲಿ ಇದ್ದಂತಹ ಪಕ್ಷದಲ್ಲಿ ಅಥವಾ ಕುಟುಂಬ ವರ್ಗ ದೋಷದಿಂದ ಕೂಡಿರ್ತಕ್ಕಂಥ ಆತ್ಮಗಳೇನಿದೆ, ಈ ದೋಷದಿಂದ ಕೂಡಿರ್ತಕ್ಕಂಥ ಆತ್ಮಗಳ ಲಕ್ಷಣಗಳನ್ನು ನೀವು ಮುಖ್ಯವಾಗಿ ಪತ್ತೆ ಮಾಡಬೇಕು. ಚಿಕ್ಕದ್ರಿಂದ ಇದ್ದಂಥದ್ದು ಆ ಲಕ್ಷಣವನ್ನು ಪತ್ತೆ ಮಾಡ್ಲಿಕ್ಕೆ ಅಷ್ಟು ಸುಲಭವಾಗಿ ಆಗೋದಿಲ್ಲ ಯಾರಿಗೂ. ಚಿಕ್ಕದ್ರಲ್ಲಿ ಒಂದು ವರ್ಷ, ಎರಡು ವರ್ಷ ಇದ್ದಾಗ, ಐದು ವರ್ಷ, ಹತ್ತು ವರ್ಷ ಇದ್ದಾಗ ಆ ನನ್ನ ದೇಹದಲ್ಲಿ ಆತ್ಮ ಇದೆ ಅಥವಾ ನನಗೆ ಸಮಸ್ಯೆ ಇದೆ, ನನಗೆ ದೋಷ ಇದೆ, ಅದು ನನಗೆ ಗೊತ್ತಾಗ್ತಿದೆ ಅನ್ನೋದಿಲ್ಲ. ಹಿರಿಯರು ಯಾರು ಇರ್ತಾರೆ, ಅವ್ರ ಜಾತಕ ಕೇಳಿಸ್ತಾರೆ. ದೋಷಗಳಿದ್ದಂಥ ಪಕ್ಷದಲ್ಲಿ ಅದಕ್ಕೆ ಪೂಜೆಗೆ ಕರೆ ಪರಿಹಾರ ಇದು ಮಾಡ್ಬೋದು. ಎಲ್ಲ ರೀತಿಯಾದಂತಹ ಆ ಜ್ಞಾನ ಸಂಪಾದನೆ, ದೈವಿಕ ಶಂ ಸಂಪಾದನೆ, ಹಾಗೆ ಮಂತ್ರಗಳ ಬಲದ ಆಧಾರದ ಮೇಲೆ ಶಕ್ತಿ ಸಂಪಾದನೆ ಇತ್ಯಾದಿ ಮಾಡಿರೋದಿಲ್ಲ. ಅದಕ್ಕೇನ್ ಮಾಡ್ತಾರೆ, ಎಷ್ಟು ನೂರರಲ್ಲಿ ತೊಂಬತ್ತು ಪ್ರತಿಶತ ತಂದೆ ತಾಯಿಗಳು ದೋಷಗಳಿದ್ರೆ ಯಾರು ಆಚಾರ್ಯರಿರ್ತಾರೆ, ಪೂಜ್ಯರ್ಯಾರಿರ್ತಾರೆ, ಅಂತ ಸಂದರ್ಭದಲ್ಲಿ ಐನಾರ್ ಅಂತ ಕರೀತಾರೆ ಅವ್ರುಗಳನ್ನ. ಈಗ ಬ್ರಾಹ್ಮಣರಲ್ಲೂ ಕೂಡ ಆಚರಣೆ ಮಾಡ್ತಕ್ಕಂಥವ್ರು ಇರ್ತಾರೆ, ಅವ್ರುಗಳ ಮೂಲಕ ಒಂದು ನಿವಾರಣೆ ಮಾಡ್ಕೊಳ್ಳಿಕ್ಕೆ ಹೋಗ್ತಾರೆ. ನಿವಾರಣೆ ಮಾಡಿದ್ರೆ ಅವ್ರಿಗೆಷ್ಟು ಆತ್ಮಕ್ಕೆ ಸಂಬಂಧಪಟ್ಟಂತೆ ಜ್ಞಾನ ಇರುತ್ತೆ, ಅಧ್ಯಯನ ಮಾಡಿರ್ತಾರೆ. ಅದೇ ಆ ಒಂದು ಆತ್ಮಗಳಿಗೆ ಸಂಬಂಧಪಟ್ಟಂತೆ ಅವ್ರಿಗೆ ಯಾವ್ದಾದ್ರು ಒಂದು ಜ್ಞಾನಕ್ಕೆ ಸಂಬಂಧಪಟ್ಟಂತೆ ಶಕ್ತಿ ಲಭ್ಯ ಆಗಿರುತ್ತೆ. ಈ ರೀತಿ ವಿಷಯ ಇರೋದಿಲ್ಲ. ಹಾಗಿದ್ದಾಗ ಐದರಿಂದ ಹತ್ತು ವರ್ಷದ ಮಕ್ಕಳಾದಂಥ ಪಕ್ಷದಲ್ಲಿ ಅವ್ರಿಗೆ ಆತ್ಮ ಇದೆ, ಸಮಸ್ಯೆ ಇದೆ ಅಂತ ಗೊತ್ತಾಗೋದಿಲ್ಲ. ಈ ರೀತಿ ಇದ್ದಾಗ ಅದು ಬೆಳವಣಿಗೆ ಆಗ್ತಾನೆ ಬಂದಿರುತ್ತೆ. ಆದ್ರೆ ಯಾವಾಗ ಲಕ್ಷಣಗಳು ಗೊತ್ತಾಗ್ತವೆ ಅಂದ್ರೆ, ಯಾವೊಬ್ಬ ಮನುಷ್ಯ ಕನಿಷ್ಠ ಒಂದು ಇಪ್ಪತ್ತು ವರ್ಷ ದಾಟಿದ ನಂತರ ತಾಂತ್ರಿಕ ಕ್ರಿಯೆ ಇತ್ಯಾದಿ ಕ್ರಿಯೆಗಳಿಗೆ ಏನಾದ್ರು ಒಳಗಾಗಿ ಆ ಒಂದು ಬುದ್ಧಿ ಮೆಚೂರ್ ಆಗ್ತಕ್ಕಂತಹ ಸ್ಥಿತಿಯಲ್ಲಿದ್ದಾಗ ಅಥವಾ ಮೆಚೂರ್ ಆಗಿದ್ದಂತಹ ಸಂದರ್ಭದಲ್ಲಿ ಏನು ಸರಿ ತಪ್ಪು, ದೇಹದಲ್ಲಿ ಯಾವ ರೀತಿಯಾದಂಥ ಬಾಧೆಗಳಾಗ್ತಾ ಇದ್ದಾವೆ, ಮನುಷ್ಯನಲ್ಲಿ ಈ ಲಕ್ಷಣಗಳು ಇರ್ಬೇಕಾ ಇರಬಾರ್ದಾ, ಅದನ್ನ ನನಗೆ ಚಿಕ್ಕದ್ರಿಂದ ಈ ರೀತಿಯಾದಂಥ ಲಕ್ಷಣಗಳಿದೆಯಲ್ಲ, ಆ ಈ ರೀತಿಯಾಗಿ ಯಾರು ತಿಳ್ಕೊಳ್ತಾ ಬರ್ತಾರೆ, ಅನಲೈಸ್ ಮಾಡ್ಕೋತಾ ಬರ್ತಾರೆ. ಅಂತ ಸಂದರ್ಭದಲ್ಲಿ ದೋಷದಿಂದ ಉಂಟಾಗಿರ್ತಕ್ಕಂಥ ದೂಷಿತ ನಡೆನುಡಿಗಳು ಗೊತ್ತಾಗುತ್ತೆ. ಈಗ ನಿಮ್ಗೆ ನೆನಪಿರಲಿ, ಯಾವ ದೇಹದಲ್ಲಿ ದೂಷ ದೂಷಿತ ಸ್ಥಿತಿ ಇರುತ್ತೆ, ಆತ್ಮಗಳ ಹಾವಳಿ ಇರುತ್ತೆ, ಅವರು ನಾಲ್ಗೆ ಮೇಲೆ ಹಿಡ್ತಾ ಇರೋದಿಲ್ಲ, ಬೈತಕ್ಕಂಥದ್ದು ಮಾಡ್ತಾರೆ, ಕೆಟ್ಟ ಕೆಟ್ಟ ಶಬ್ದಗಳು, ತಂದೆ ತಾಯಿ, ಅಕ್ಕ ತಂಗಿ, ಬಂಧು ಬಳಗ, ನೆಂಟರು ಸಂಬಂಧ ಹೊರಗಡೆ ಯಾರನ್ನು ನೋಡೋದಿಲ್ಲ. ಸಣ್ಣ ಸಣ್ಣ ಮಕ್ಕಳು ಯಾರು ಬಾಯಿಗೆ ಬಂದಂಗೆ ಬೈತಾ ಇರ್ತಾರೆ. ಅದು ಅವರು ತಂದೆ ತಾಯಿ ಪ್ರೀತಿ ಕೊಟ್ಟಿರ್ತಕ್ಕಂಥದ್ದಲ್ಲ. ಆ ತಂದೆ ತಾಯಿ ಪ್ರೀತಿ ಕೊಟ್ಟಿರ್ತಕ್ಕಂಥ ಮಕ್ಕಳು ಇರ್ತಾರೆ, ಐದು ವರ್ಷದವರು, ಹತ್ತು ವರ್ಷದವರು, ಎರಡು ಮೂರು ವರ್ಷ ಹೀಗೆಲ್ಲ. ಅವರೆಲ್ಲ ಬೈಯೋದಿಲ್ಲ, ಪ್ರೀತಿಯಿಂದಾನೇ ತುಂಬಾ ಚೆನ್ನಾಗಿ ಪ್ರೀತಿಯಿಂದ ಸಾಕೋತಾರೆ. ಪ್ರೀತಿ ಆ ಮಕ್ಕಳನ್ನ ಹದಗೆಡ್ಸ್ತಕ್ಕಂಥದ್ದು ಇರೋದಿಲ್ಲ, ಬದಲಿಗೆ ಅವುಗಳಲ್ಲಿ ದೋಷ ಇರುತ್ತೆ. ಆ ದೋಷಗಳ ಕಾರಣದಿಂದಾನು ಆ ದೂಷಿತ ದೇಹಗಳಿದ್ರೆ, ತಂದೆ ತಾಯಿಗಳಿದ್ರೆ, ಅಜ್ಜ ಅಜ್ಜಿ ಇದ್ರೆ, ಬೇರೆಯವರಿದ್ರೆ ಅವ್ರೇನ್ ಮಾಡ್ತಾರೆ, ದೂಷಿತ ಕಾರಣಗಳ ಕಾರಣದಿಂದ ಅವ್ರಿಗೆ ಪ್ರೋತ್ಸಾಹ ಕೊಡ್ತಾರೆ. ಯಾಕೆಂದ್ರೆ ಯಾವ ಕುಟುಂಬ ವರ್ಗದಲ್ಲಿ ಹೆಚ್ಚಿನ ಮಾನ್ಯತೆ ಸಿಗುತ್ತೆ ಆ ಎರಡು ವಿಭಾಗದ ಜನ ಇರ್ತಾರೆ. ಯಾರೋ ಒಬ್ಬ ಅದೃಷ್ಟವಶಾತ್ ಇರ್ತಕ್ಕಂಥ ಒಬ್ಬ ವ್ಯಕ್ತಿಗೆ ಇಡೀ ಕುಟುಂಬ ವರ್ಗದ ಜನ ಮಾನ್ಯತೆಯನ್ನ ಕೊಡ್ತಾರೆ, ಬೆಲೆಯನ್ನ ಕೊಡ್ತಾರೆ, ಅವ್ರ ಮಾತಿಗೆ ಒಂದು ಅರ್ಥ ಇರುತ್ತೆ. ಇನ್ನೊಂದು ಯಾರಿಗೆ ಹೆಚ್ಚು ಬೆಲೆ ಸಿಗುತ್ತೆ ಅಂದ್ರೆ, ಯಾವೊಂದು ಮನುಷ್ಯ ದೂಷಿತ ಸ್ಥಿತಿಯಲ್ಲಿ ಹುಟ್ಟಿರ್ತಾನೆ, ದೋಷಗಳಿಂದ ಕೂಡಿರ್ತಾನೆ, ಅವನು ಆ ಮನೆಯಲ್ಲಿ ನಿರ್ನಾಮ ಮಾಡ್ಲಿ ಅಥವಾ ಹಾಳು ಮಾಡ್ಲಿ, ಹೆಣ್ಣಾಗ್ಲಿ ಗಂಡಾಗಿರ್ಲಿ, ಆ ಮನೆಯನ್ನ ನಿರ್ನಾಮ ಮಾಡ್ಲಿಕ್ಕೆ ಅಥವಾ ಹಾಳು ಮಾಡ್ಲಿಕ್ಕೆ ಅಥವಾ ಆ ಕುಟುಂಬದ ವರ್ಚಸ್ಸನ್ನ ಹಾಳು ಮಾಡ್ಲಿಕ್ಕೆ ಪೋಷಣೆಯನ್ನ ನಕಾರಾತ್ಮಕ ಆತ್ಮಗಳ ಆ ಒಂದು ಮನುಷ್ಯ ದೇಹವನ್ನ ಮುಂದೆ ಬಿಟ್ಕೊಂಡು ಅದಕ್ಕೆ ಅಷ್ಟೊಂದು ಸಹಕಾರವನ್ನ ಕೊಡ್ತಾರೆ. ಅದರಿಂದಾಗಿ ಆ ಮನುಷ್ಯನ ಮಾತೆ, ಹೆಣ್ಮಕ್ಳಾಗಿರ್ಬೋದು ಗಂಡ್ಮಕ್ಳಾಗಿರ್ಬೋದು, ಆ ಮನುಷ್ಯರ ಮಾತೆ ಮೊದಲಾಗಿರುತ್ತೆ, ಅವ್ರು ಹೇಳಿದ್ದೇ ನಡೀತಕ್ಕಂಥದ್ದು. ಕಾರಣ ಯಾಕೆಂದ್ರೆ ಚಿಕ್ಕದ್ರಿಂದಾನು ಅಷ್ಟೇ, ಚಿಕ್ಕದ್ರಿಂದಾನು ಬೈತಕ್ಕಂಥದ್ದು, ಉಗಿತಕ್ಕಂಥದ್ದು, ಹೊಡಿತಕ್ಕಂಥದ್ದು, ದೂಕ್ತಕ್ಕಂಥದ್ದು, ಬೇರೆಯವರಿಗೆ ತೊಂದರೆ ಕೊಡ್ತಕ್ಕಂಥದ್ದು, ಇಂಥ ಲಕ್ಷಣಗಳು ಮಕ್ಕಳಲ್ಲಿ ಬಂದಿರ್ತಾರೆ. ಹೇಳ್ತಾರೆ ಏನ್ ಪ್ರೀತಿ ಮಾಡಿ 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 ಮಕ್ಕಳನ್ನ ಆ ಥರ ಹಾಳು ಮಾಡಿದ್ದಾರೆ ಅಂತ ಅಲ್ಲ. ಅದಕ್ಕೆ ಇಪ್ಪತ್ತೈದು ಪ್ರತಿಶತ ಆ ಒಂದು ಬ್ಯಾಕ್ ಗ್ರೌಂಡ್ ಸಪೋರ್ಟ್ ನೆಗೆಟಿವ್ ಎನರ್ಜಿಗಳಿಂದ ಆಗ್ತಾ ಇರುತ್ತೆ. ಅದು ಪ್ರೀತಿ ಅಲ್ಲ, ಅದು ಕುಟಿಲತೆ. ಆ ಯಾರು ಕೂಡ ಪ್ರೀತಿಯನ್ನು ತೋರ್ತಕ್ಕಂಥವ್ರು, ಪ್ರೀತಿಯಲ್ಲಿ ಒಂದು ಸಕಾರಾತ್ಮಕ ಹೂವೇ ಹರಳುತ್ತೆ, ಒಂದು ಸಕಾರಾತ್ಮಕ ವಾತಾವರಣವೇ ಉಂಟಾಗುತ್ತೆ, ಸಕಾರಾತ್ಮಕ ಪರಿಸರವೇ ನಿರ್ಮಾಣ ಆಗುತ್ತೆ, ಸಕಾರಾತ್ಮಕ ಶಕ್ತಿ ಊರ್ಜೆ ವಾತಾವರಣ ನಿರ್ಮಾಣ ಆಗುತ್ತೆ. ಪ್ರೀತಿ ಸಕಾರಾತ್ಮಕ, ಅದು ದುಃಖಕರ ಮತ್ತು ಹಾನಿಕಾರಕ ಅಲ್ಲ. ಆ ಒಂದು ವಿಪರೀತವಾದಂಥ ಮೋಹ ಸ್ಥಿತಿಗೆ ಹೋದಾಗ ಅದು ದುಃಖಕಾರಕ. ಈಗ ಪ್ರೀತಿಯನ್ನು ಯಾರು ಕೊಡ್ತಾ ಇರ್ತಾರೆ ಆ ಮಕ್ಳು ಹಾಳಾಗಿರ್ತಾರೆ ಅಂತ, ಅದು ಪ್ರೀತಿ ಅಲ್ಲ, ಆ ದುಷ್ಟ ಆತ್ಮಗಳಿದ್ದಂಥ ಪಕ್ಷದಲ್ಲಿ ಕುಟಿಲತೆ ಇರುತ್ತೆ. ಆ ಕುಟಿಲತೆಯ ಕಾರಣದಿಂದ ಅವರಿಗೆ ಪ್ರೋತ್ಸಾಹ ಎಂಬತಕ್ಕಂಥದ್ದು ಲಭ್ಯ ಆಗ್ತಾ ಇರುತ್ತೆ. ಅದರಿಂದಾಗಿ ಅವ್ರ ಮಾತೇ ಮೇಲು, ಅವ್ರು ಹೇಳಿದ್ದೇ ಮೇಲು, ಅವ್ರು ಹೇಳಿದ್ದೇನೆ ಆಟ, ಈ ರೀತಿಯಾಗಿ ಆಗ್ತಾ ಇರುತ್ತೆ. ಇದೆಲ್ಲ ವಾತಾವರಣ ಏನನ್ನು ತೋರಿಸುತ್ತೆ ಅಂತ ಅಂದ್ರೆ, ನಾನು ಮೊದಲೇ ಹೇಳಿದಂತೆ ಎರಡು ರೀತಿಯಾದಂಥ ಮನುಷ್ಯರಿಗೆ ಆ ಕುಟುಂಬ ವರ್ಗದಲ್ಲಿ, ಸ್ನೇಹಿತ ವರ್ಗದಲ್ಲಿ ಮಾನ್ಯತೆ ಸಿಗುತ್ತೆ. ಒಂದು ದೂಷಿತ ಸ್ಥಿತಿಯಲ್ಲಿ ಇರ್ತಕ್ಕಂಥವ್ರು, ಇನ್ನೊಂದು ದೋಷಮುಕ್ತ ಇರ್ತಕ್ಕಂಥವ್ರಿಗೆ ಈ ರೀತಿಯಾಗಿ ಸಿಗುತ್ತೆ. ಹಾಗೆ ದೋಷಮುಕ್ತ ಆಗಿರ್ತಕ್ಕಂಥವ್ರು ಒಂದು ವಯಸ್ಸಿಗೆ ಬಂದ ನಂತರ ಆ ಸಂದರ್ಭದಲ್ಲಿ ನಾನು ಹೇಗ್ ನಡ್ಕೋತಾ ಇದ್ದೆ, ಹೇಗ್ ನಡೀತಾ ಇದ್ದೆ, ನುಡಿತಾ ಇದ್ದೆ, ಈ ವಿಷಯಗಳನ್ನ ವಿಶ್ಲೇಷಣೆಯನ್ನ ಅವರು ಅವಶ್ಯವಾಗಿ ಮಾಡ್ಕೊಳ್ತಕ್ಕಂಥ ಸಂದರ್ಭ ಇರುತ್ತೆ. ಆ ವಿಶ್ಲೇಷಣೆಯನ್ನ ಅವ್ರು ಮಾಡ್ಕೊಂಡಂತ ಪಕ್ಷದಲ್ಲಿ ಯಾವುದು ನಕಾರಾತ್ಮಕ ಗುಣಗಳಿರ್ತಾವೆ, ಯಾವುದು ಮನುಷ್ಯನ ಆ ನೈಜ ಶುಭಕರ ಗುಣಗಳು ಆಗಿರೋದಿಲ್ಲ ಅಂತ ಗುಣಗಳೆಲ್ಲವನ್ನು ಕೂಡ ಪಟ್ಟಿ ಮಾಡ್ಕೋಬೇಕು. ನಂತರದಲ್ಲಿ ತಾಂತ್ರಿಕ ಕ್ರಿಯೆ ಆದ ನಂತರ ಏನ್ ಪರಿವರ್ತನೆ ಆಗಿದೆ, ಆ ಪರಿವರ್ತನೆಯಿಂದ ಆಗಿರ್ತಕ್ಕಂತಹ ಮಾತು, ನಡೆ, ನುಡಿ, ವಿಚಾರ, ಜೀವನದ ಮೇಲಿನ ಪ್ರಭಾವ, ವಿದ್ಯಾಭ್ಯಾಸ, ವೃತ್ತಿ ಅಥವಾ ಸಾಂಸಾರಿಕ ಜೀವನ, ಈ ಒಂದು ಭೌತಿಕ ಜೀವನಕ್ಕೆ ಸಂಬಂಧಪಟ್ಟಂತೆ ವ್ಯಾಪಾರ, ಉದ್ಯೋಗ ಇತ್ಯಾದಿ ಯಾವುದೇನು ಆ ಆಚರಣೆ ಮಾಡ್ತಾ ಇರ್ತಾರೆ, ಅದ್ರ ಮೇಲೇನು ಪ್ರಭಾವ ಆಗಿದೆ, ಇದೆರಡನ್ನು ಕೂಡ ಕ್ಯಾಲ್ಕುಲೇಟ್ ಮಾಡ್ಕೊಂಡು ನನ್ನ ನಡೆನುಡಿ ಹೇಗಿತ್ತು, ಈಗಿನದು ಹೇಗಿದೆ, ಇದನ್ನ ಅವಶ್ಯವಾಗಿ ನೀವು ಕ್ಯಾಲ್ಕುಲೇಟ್ ಮಾಡ್ಕೋಬೇಕು. ನಂತರದಲ್ಲಿ ಯಾವ ಆತ್ಮಗಳು ಹೇಗೆ ಬಾಧೆಯನ್ನ ನೀಡ್ತಾವೆ ಅಂತ ಅಂದ್ರೆ, ಸಕಾರಾತ್ಮಕ ವಾತಾವರಣ ನಿಮ್ಮ ದೇಹದಲ್ಲಿ ಉಂಟಾಗ್ತಾ ಇದ್ರೆ ದೇಹದಲ್ಲಿ ಇರ್ತಕ್ಕಂಥ ದೂಷಿತ ಆತ್ಮಗಳು ತಾಂತ್ರಿಕ ಆತ್ಮಗಳಿಗೆ ಬಲವನ್ನ ಕೊಡ್ತಾ, ನೀವು ಸಕಾರಾತ್ಮಕವಾಗ್ತಾ ಇದ್ರೆ ನಿಮ್ಮ ಸ್ವಂತ ಜೀವಾತ್ಮ ಏನಿದೆ ಆ ಸ್ವಂತ ಜೀವಾತ್ಮ ಸಕಾರಾತ್ಮಕವಾಗ್ತಾ ಇದೆ, ಪೂಜೆ ಕೆರೆಗಳನ್ನ ಮಾಡ್ತಾ, ಜಪತಪಗಳನ್ನ ಮಾಡ್ತಾ, ಶಕ್ತಿ ಅರ್ಜನೆ ಮಾಡ್ತಾ ಇದೆ, ಒಳ್ಳೆ ಆಚರಣೆ ಮಾಡ್ತಾ, ಒಳ್ಳೆ ನಡೆನುಡಿ ಇದೆ ಇದೆ ಒಳ್ಳೆ ಕಾರ್ಯಗಳನ್ನು ಕೂಡ ಮಾಡುತ್ತೆ. ಇದರಿಂದ ಏನಾಗುತ್ತೆ, ಒಳ್ಳೆ ಕಾರ್ಯಗಳಿಂದ ದೇಹ ಶುದ್ಧಿ, ಬುದ್ಧಿ ಶುದ್ಧಿ, ಆತ್ಮಶುದ್ಧಿ ಆಗುತ್ತೆ, ಧರ್ಮದಿಂದ ನಡೀತದೆ. ಅದಕ್ಕೇನ್ ಮಾಡ್ತಾವೆ, ದೂಷಿತ ಆತ್ಮಗಳಿದ್ದಂಥ ಪಕ್ಷದಲ್ಲಿ ಅವು ಅವನತಿ ಎನ್ನುವಂತಕ್ಕಂಥದ್ದು, ದೇಹವನ್ನು ಬಿಟ್ಟು ಹೋಗ್ತಕ್ಕಂಥದ್ದು, ಇಂಥ ಸಂದರ್ಭಗಳೆಲ್ಲ ಕೂಡ ನಿರ್ಮಾಣ ಆಗುತ್ತೆ. ಎಷ್ಟೆಷ್ಟು ಜನರನ್ನ ನೀವು ಬೆಳಗಿಂದ ಸಂಜೆವರೆಗೂ ಕೂಡ ನೀವು ನೋಡಿದ್ರು, ಹಗಲಿಂದ ರಾತ್ರಿವರೆಗೂ, ರಾತ್ರಿಯಿಂದ ಹಗಲವರೆಗೂ ಕೂಡ ನೀವು ಜನರನ್ನ ನೋಡಿದಂಥ ಪಕ್ಷದಲ್ಲಿ ಬದಲಾವಣೆ ಆಗ್ತಾನೆ ಇರುತ್ತೆ. ಪರಿಸರದಲ್ಲಿ ಆತ್ಮಗಳು ದೇಹವನ್ನ ಬಿಟ್ಟು ಹೋಗ್ತಾನೆ ಇರ್ತವೆ, ನಷ್ಟ ಆಗ್ತಾನೆ ಇರ್ತವೆ, ಸೇರ್ಕೊಳ್ತಾನೆ ಇರ್ತವೆ. ಇದೆಲ್ಲ ಇಪ್ಪತ್ನಾಲ್ಕು ಗಂಟೆಗಳು ಕೂಡ ನಡೀತಾನೆ ಇರುತ್ತೆ. ಈಗ ಯಾವೊಬ್ಬ ಮನುಷ್ಯ ಶುದ್ಧ ಆಚರಣೆಯನ್ನ ಮಾಡ್ತಾ ಇರ್ತಾನೆ, ಅಂತ ಸಂದರ್ಭದಲ್ಲಿ ಈ ಒಂದು ದೂಷಿತ ಆತ್ಮಗಳು, ಜನ್ಮದಿಂದ ಬಂದಿರತಕ್ಕಂಥ ಆತ್ಮಗಳು ಇಷ್ಟಿಷ್ಟೇ ಅವಧಿ, ಇಷ್ಟಿಷ್ಟು ಸಮಯಕ್ಕೆ ಅಂತ ಇರುತ್ತೆ. ಆ ಸಮಯದ ಅನುಸಾರವಾಗಿ ಕೂಡ ಬಿಟ್ಟು ಹೋಗ್ಬೇಕಾಗತ್ತೆ. ಅದಕ್ಕೇನ್ ಮಾಡ್ತಾವೆ, ಅವು ಬಿಟ್ಟು ಹೋಗಲಾರದ ಕಾರಣಕ್ಕೋಸ್ಕರ ತಾಂತ್ರಿಕ ಆತ್ಮಗಳಿಗೆ ಬಲ ಕೊಡ್ತಾವೆ. ಆ ಮನುಷ್ಯನ ದೇಹವನ್ನ ನಷ್ಟಗೊಳಿಸ್ಲಿಕ್ಕೆ ಯೋಜನೆಯನ್ನ ರೂಪಿಸ್ತಾವೆ. ಯಾವಾಗ ನಷ್ಟಗೊಳಿಸ್ತಕ್ಕಂಥ ಯೋಜನೆಗೆ ರೂಪಿಸ್ತಾವೆ, ಅದು ಪತ್ತೆ ಮಾಡೋದು ಹೇಗೆ? ದೇಹದಲ್ಲಿ ಲಕ್ಷಣಗಳ ಆಧಾರದ ಮೇಲೆ, ಮೊದಲ ಇದ್ದ ಲಕ್ಷಣಗಳು ಯಾವುದು, ಈಗಿರ್ತಕ್ಕಂಥ ಲಕ್ಷಣ ಯಾವುದು, ಈ ಲಕ್ಷಣಗಳ ಆಧಾರದ ಮೇಲೆ ನೀವು ಪತ್ತೆ ಮಾಡ್ತಕ್ಕಂಥ ಕಾರ್ಯವನ್ನು ಮಾಡ್ಬೇಕು. ಯಾವಾಗ ದೇಹ ಮನುಷ್ಯ ಶುದ್ಧ ಮಾಡ್ಕೊಳ್ಳಿಕ್ಕೆ ಹೋಗ್ತಾನೆ, ಆಗ ದೂಷಿತ ಆತ್ಮಗಳು, ಜನ್ಮ ಜಾತಕದಿಂದ ಬಂದಿರತಕ್ಕಂಥ ಆತ್ಮಗಳು ತಾಂತ್ರಿಕ ಆತ್ಮಗಳಿಗೆ ಸಾಕಾರವನ್ನು ಕೊಡ್ತಾವೆ, ಬಲ ಕೊಡ್ತಾವೆ, ಇನ್ನಷ್ಟು ಇನ್ನಷ್ಟು ಆತ್ಮಗಳಿಗೆ ಆಕರ್ಷಣೆಯನ್ನ ನೀಡ್ತಾವೆ. ಎರಡೂ ಕೂಡ ಸೇರಿ ಬಾಧೆಯನ್ನು ಜೀವಕ್ಕೆ ಕೊಡ್ಲಿಕ್ಕೆ ಹೋಗ್ತಾವೆ. ಅದಕ್ಕೋಸ್ಕರ ತಾಂತ್ರಿಕ ಕ್ರಿಯೆ ಆದಾಗ ಮನುಷ್ಯ ನೋವಿಗೆ ಒಳಗಾಗ್ತಾನೆ, ಕಷ್ಟಕಾರ್ಪಣ್ಯಗಳಿಗೆ ಒಳಗಾಗ್ತಾನೆ. ಇದರಿಂದ ನೀವು ಇದಕ್ಕೆ ಪರಿಹಾರ ಏನು? ಹಾಗಾದ್ರೆ ಒಂದೊಂದು ಕುಟಿಲ ಯೋಜನೆಗಳಿರ್ತಾವೆ. ಒಂದು ಜೀವನದಿಂದಾನೇ ಎಲ್ಲ ವಿಷಯಗಳು ನಿಮ್ಮ ಬಗ್ಗೆ ಗೊತ್ತಿರುತ್ತೆ. ನೀವೇನ್ ತಪ್ಪು ಮಾಡಿದ್ರಿ, ನೀವೇನ್ ಪ್ರೀತಿ ಮಾಡಿದ್ರಿ, ನೀವೇನ್ ಲಾಸ್ ಮಾಡಿದ್ರಿ, ನೀವ್ ಯಾರಿಗ್ ಬೈದ್ರಿ, ನಿಮ್ಗೆ ಯಾರು ಬೈದ್ರು, ನಿಮ್ಗೇನ್ ತೊಂದರೆ ಆಯ್ತು, ನಿಮ್ಗೆಲ್ಲಿ ಅವಮಾನ ಆಯ್ತು, ಆ ನಿಮ್ಗೆ ಯಾವ ರೀತಿಯಾದಂಥ ಕಷ್ಟಕಾರ್ಪಣ್ಯಗಳು ಎದುರಾದು, ಪ್ರತಿಯೊಂದು ಎಲ್ಲ ಯಾವ್ದು ದೂಷಿತ ಆತ್ಮ ಇದೆ ಅದು ಗೊತ್ತಿರುತ್ತೆ. ಅದೇನ್ ಮಾಡುತ್ತೆ, ನೆನ್ಪು ಮಾಡ್ಕೊಳ್ಳುತ್ತೆ. ಅದ್ ನೆನ್ಪು ಮಾಡ್ಕೊಂಡ ತಕ್ಷಣ ತಂತ್ರ ಮಂತ್ರ ಬಂದಿರ್ತಕ್ಕಂಥ ಆತ್ಮಗಳೇನ್ ಮಾಡ್ತಾವೆ, ತಿಳ್ಕೊತಾವೆ. ಇಲ್ಲಾಂದ್ರೆ ಅವು ಕೂಡ ನಿಮ್ಮ ಸೂಕ್ಷ್ಮ ಶರೀರದಲ್ಲಿ ರೆಕಾರ್ಡ್ ಆಗಿರ್ತಕ್ಕಂತಹ ವಿಷಯಗಳನ್ನು ಕೂಡ ನೋಡ್ತಾವೆ. ಆ ನೋಡೋದ್ರಿಂದಾನು ಕೂಡ ಅವು ತಿಳಿತಿ, ಹಿಂದಾಗಿರೋದು ತಿಳಿತಿ, ಈಗ ಆಗ್ತಾ ಇರೋದನ್ನು ತಿಳ್ಕೊಬೇಕು, ಮುಂದಾಗಿರೋದು ಗೊತ್ತಾಗೋದಿಲ್ಲ. ಈ ದೂಷಿತ ಆತ್ಮಗಳಿಗೂ ಕೂಡ ಗೊತ್ತಾಗೋದಿಲ್ಲ, ತಂತ್ರದ ಆತ್ಮಗಳಿಗೂ ಕೂಡ ಗೊತ್ತಾಗೋದಿಲ್ಲ. ಅದರಿಂದಾಗಿ ಭವಿಷ್ಯ ಸುರಕ್ಷಿತ, ಅದು ಒಂದು ಪ್ರಶ್ನಾ ಪ್ರಶ್ನೆ ಚಿಹ್ನೆ ಕೂಡ ಇರುತ್ತೆ. ಹೀಗಿದ್ದಾಗ ಆತ್ಮದ ಹಾವಳಿಯಲ್ಲಿ ಇವು ಇವು ಒಡನಾಟ ಅಂದ್ರೆ ಹೇಗಿರುತ್ತೆ ಅಂದ್ರೆ, ಇಲ್ಲಿ ಮನುಷ್ಯನ ಜೀವನದಲ್ಲಿ ನಡೆದಂಥ ಘಟನೆಗಳನ್ನ ನೆನಪು ಮಾಡೋದು ಆ ತಂತ್ರಮಂತ್ರದ ಆತ್ಮಗಳು ಬಂದಾಗ, ಸ್ವಪ್ನ ಬೀಳ್ಸೋದು ಅಲ್ಲ, ಎಷ್ಟೋ ವರ್ಷದ ಮುಂಚೆ ಆಗಿದ್ದ ಘಟನೆ ಈಗ ಯಾಕೆ ನನಗೆ ಸ್ವಪ್ನ ಬೀಳ್ತಾ ಇದೆ ಅಂತಾರೆ ಹೆಣ್ಮಕ್ಳಾದ್ರು ಗಂಡು ಮಕ್ಳಾದ್ರು, ವಯಸ್ಸಿನವರು ವಯಸ್ಸಿನಲ್ದವರು ಮದುವೆ ಆಗಿರೋರು ಯಾರೋ ಒಟ್ಟಾರೆಯಾಗಿ. ನಾನು ಚಿಕ್ಕದ್ರಲ್ಲಿ ನನ್ನ ಜೊತೆ ನಡೆದಿರ್ತಕ್ಕಂಥ ಘಟನೆಗಳಿದೆಲ್ಲ, ನಾವು ಒಬ್ರು ಮಕ್ಳಿಗೆ ಹೊಡೆದಿರ್ತಾವೋ ಬಿಟ್ಟಿರ್ತೀವೋ, ಇದು ಯಾಕೆ ಈಗ ನೆನಪಾಗ್ತದೆ? ಯಾಕೆ ಅಂದ್ರೆ ಆ ಜೀವಾತ್ಮ ಮುಂದಿನ ರೀತಿಯಾಗಿ ಸಮಯವನ್ನ ಕ್ರಮಿಸ್ಕೊಂಡು ಹೋಗ್ಲಿಕ್ಕೆ ಬಿಡೋದಿಲ್ಲ. ಯಾವ ಜೀವಾತ್ಮ ಇರುತ್ತೆ, ಸ್ವಂತ ಜೀವಾತ್ಮ ಇರುತ್ತಲ್ಲ, ಅದು ಸಕಾರಾತ್ಮಕ ಕಾರ್ಯವನ್ನ ಮಾಡ್ಲಿಕ್ಕೆ ಹೋದಾಗ ಆ ಸಕಾರಾತ್ಮಕ ಕಾರ್ಯಕ್ಕೆ ಅಡಚಣೆ ಉಂಟು ಮಾಡ್ಬೇಕಲ್ಲ, ಅದನ್ನ ದಿಕ್ಕು ತಪ್ಪಿಸ್ಬೇಕಲ್ಲ. ವಿಷಯಗಳ ಆಧಾರವಾಗಿ ಅದೇನೋ ಮುಂದಕ್ಕೆ ಹೋಗ್ಬಿಡುತ್ತೆ. ಸಕಾರಾತ್ಮಕ ಮಾಡ್ಕೊಂಡು ಮಾಡ್ಕೊಂಡು ಕಾಲಘಟ್ಟ ಏನಿದೆ ವಯಸ್ಸಿನ ಆಧಾರವಾಗಿ ಅನುಕೂಲವನ್ನು ಮಾಡ್ಕೊಡ್ತಾ ಹೋಗುತ್ತೆ. ಆದ್ರೆ ಅದನ್ನ ತಡಿಬೇಕಲ್ಲ, ವಿಚಲಿತಗೊಳಿಸ್ಬೇಕಲ್ಲ. ಅದಕ್ಕೋಸ್ಕರ ಸ್ವಪ್ನಗಳ ರೀತಿಯಾಗಿ ಕಾಣಿಸ್ಕೊಳ್ತಕ್ಕಂಥದ್ದು, ನಂತರದಲ್ಲಿ ನೆನಪು ಮಾಡ್ತಕ್ಕಂಥದ್ದು. ಯಾರಾದ್ರೂ ಅವಮಾನ ಮಾಡಿದ್ರೆ, ಅಪಮಾನ ಮಾಡಿದ್ರೆ, ನೀವೇ ಯಾರಿಗಾದ್ರೂ ಅವಮಾನ ಮಾಡಿದ್ರೆ ಅಪಮಾನ ಮಾಡಿದ್ರೆ ಅದನ್ನ ನೆನಪು ಮಾಡಿ, ಅಯ್ಯೋ ಇದೆಲ್ಲ ಹೇಗೆ ಗೊತ್ತಾಯ್ತು, ಓ ಇದು ದೆವ್ವ ಅಲ್ಲ ದೇವ್ರು ಇರ್ಬೇಕು ಅಂತ ಅನ್ಕೋತಾರೆ. ಎಷ್ಟೋ ಜನಕ್ಕೆ ಆತ್ಮಗಳೆಲ್ಲ ಬಂದು ದೇವರ ರೀತಿಯಾಗಿಯೇ ನಟನೆ ಮಾಡ್ತಾರೆ. ವಿಷಯಗಳಿಗೂ ಅವಕ್ಕೂ ಗೊತ್ತಾಗುತ್ತೆ. ಆ ವಿಷಯಗಳನ್ನ ಹೇಳೋದ್ರಿಂದ ಓ ದೇವ್ರು ಬಿಟ್ರೆ ಬೇರೆ ಯಾರಿಗೂ ಗೊತ್ತಾಗೋದಿಲ್ಲ. ಯಾಕೆಂದ್ರೆ ಆತ್ಮದ ಬಗ್ಗೆ ಜ್ಞಾನ ಇಲ್ಲ. ಆತ್ಮಗಳಿಗೆ ಏನು ತಿಳುವಳಿಕೆ ಇರುತ್ತೆ, ಏನು ಆ ವಿಷಯಗಳ ಶಕ್ತಿ ಇರುತ್ತೆ ಅದು ಗೊತ್ತಿಲ್ಲ. ದೇವರಾದ್ರೆ ಎಲ್ಲವನ್ನು ಬಲ್ಲವನು. ಹಾಗಾಗಿ ದೇವ್ರ ಪೂಜೆ ಮಾಡ್ತಕ್ಕಂಥವ್ರು ಏನ್ ಮಾಡ್ತಾ ಇರ್ತಾರೆ ಅಂತ ಸಂದರ್ಭದ ಮೇಲೆ ಅವ್ರ ಮೇಲೆ ಕೂಡ ತಂತ್ರ ಬಾಧೆಗಳಾಗ್ತಾವೆ. ದೋಷ ಇರ್ತಕ್ಕಂಥವ್ರು ಕೂಡ ಪೂಜೆ ಕೈಕರ್ಯಗಳನ್ನ ಮಾಡ್ತಾರೆ. ಪೂಜೆ ಕೈಕರ್ಯಗಳನ್ನು ಮಾಡೋರು ಏನು ದೋಷ ಇರೋಲ್ಲ ಅಂತ ಅಲ್ಲ. ಅಂತ ಸಂದರ್ಭದಲ್ಲಿ ಏನ್ ಮಾಡ್ತಾರೆ ಅಂತ ಆತ್ಮಗಳು ಆ ರೀತಿಯಾಗಿ ನಡೆನುಡಿಯನ್ನು ತೋರಿಸಿದಂಥ ಪಕ್ಷದಲ್ಲೂ ಕೂಡ ಅವರು ಇದು ದೇವರು ಅಂತ ಮೋಸ ಹೋಗ್ತಕ್ಕಂಥದ್ದು ಕೂಡ ಇರುತ್ತೆ. ಈಗ ಆತ್ಮಗಳು ಆ ರೀತಿಯಾಗಿ ನೆನಪನ್ನ ಮಾಡ್ತಕ್ಕಂಥದ್ದು, ಸ್ವಪ್ನವನ್ನು ಕೂಡ ಬೀಳಿಸ್ತಕ್ಕಂಥದ್ದು, ಈ ತರ ಘಟನಾವಳಿಗಳು ಯಾವಾಗ ಆಗ್ತವೆ ಮನುಷ್ಯ ನಂಬಿಡ್ತಾನೆ ಅದನ್ನ. ಈಗ ಇಲ್ಲಿ ತಿಳಿತಕ್ಕಂಥ ಏನು ಕಾಂಬಿನೇಷನ್ ಕಾರ್ಯ, ಯಾಕೆ ಅವೇ ಮಾತಾಡ್ಕೋತಾ ಈ ಚಿಕ್ಕದ್ರಲ್ಲಿ ಇವನು ಈಗ ಮಾಡಿದ ಈಗ ಮಾಡಿದ ಅಂತ ಮಾತಾಡ್ತ. ಆಗ ಇನ್ನೊಂದು ಬಂದ್ ಹೊಸದಾಗಿ ಬಂದಿರ್ತಕ್ಕಂಥದ್ದು ಏನಿದೆ ಅದು ನೋಡ್ತಾ ಇರುತ್ತೆ, ಕೇಳ್ತಾ ಇರುತ್ತೆ, ವಿಷಯಗಳನ್ನ ತಿಳ್ಕೊತಾ ಇರುತ್ತೆ. ಆಗ ಜೀವಾತ್ಮ ಏನಿರುತ್ತೆ, ಅದೇನ್ ಮಲಗಿದ್ರೆ ಸತ್ತೋಗಿರೋದೆಲ್ಲ ಅಲ್ವಾ, ಆ ಚೈತನ್ಯ ಅವಸ್ಥೆಯಲ್ಲಿ ಇದ್ದೇ ಇರುತ್ತೆ, ವಿಶ್ರಾಂತಿ ಪಡಿತಾ ಇರುತ್ತೆ. ಹಾಗಾಗಿ ಅವರಿಬ್ರೇನು ಮಾತಾಡ್ಕೋತಾ ಇರ್ತವೆ ಅಥವಾ ಆ ನೆನ್ಪು ಮಾಡ್ಕೋತಾ ಇರ್ತವೆ, ಅದನ್ನ ಈ ಜೀವಾತ್ಮ ಕೂಡ ಕೇಳುತ್ತೆ. ಅದೇನಾಗುತ್ತೆ, ಮನುಷ್ಯನ ಸ್ವಪ್ನದ ರೀತಿಲಿ ನಂತರದಲ್ಲಿ ಎದ್ದ ತಕ್ಷಣ ಸ್ವಂತ ಜೀವಾತ್ಮಕ್ಕೆ ಅದೇ ಪುನಃ ಅದನ್ನೇ ನೆನ್ಪು ಮಾಡೋದು. ಆ ನೆನ್ಪು ಮಾಡಿದಾಗ ಏನಾಗುತ್ತೆ, ಆ ಜೀವಾತ್ಮ ಅಯ್ಯೋ ನನ್ಗೆ ಹಿಂದೆ ನಾನು ಚಿಕ್ಕ ಹುಡುಗಿ ಇದ್ದಾಗ, ನಾನು ಚಿಕ್ಕ ಹುಡುಗ ಇದ್ದಾಗ ಈ ತರ ಘಟನೆ ಆಗಿದ್ದು, ಇದೆಲ್ಲ ಹೇಗೆ ಗೊತ್ತಾಯ್ತು, ಏನೋ ಆಗಿರ್ಬೇಕು ಏನಾಗಿರ್ಬೇಕು ಅಂತ ಆ ಸಮಯದಲ್ಲಿ ದೇವ್ರು ಅಂತ ಮೋಸ ಮಾಡ್ತಾರೆ, ದೇವ್ರು ಅಂತ ತಿಳ್ಕೊಳ್ಳೋದು, ಅಥವಾ ಈ ಆತ್ಮಕ್ಕೆ ಬಂದ್ರೆ ಇವಕ್ಕೆಲ್ಲ ಗೊತ್ತಲ್ಲ ನನ್ನ ಬಗ್ಗೆ ಅಂತ ಆ ಮನುಷ್ಯ ಚಿಂತೆಗೆ ಒಳಗಾಗೋದು ಅಥವಾ ಸಮಸ್ಯೆಗೆ ಒಳಗಾಗೋದು, ವ್ಯಥೆಗೆ ಹೋಗ್ ಹೋಗ್ತಾರೆ. ಯಾರಿಂದನಾದ್ರೂ ಬಯಸ್ಕೊಂಡಿದ್ರೆ, ಅವಮಾನ ಇದ್ರೆ, ಅಪಮಾನ ಆಗಿದ್ರೆ, ಹಾ ಅಥವಾ ನೀವೇ ಅಪಮಾನ ಮಾಡಿದ್ರೆ, ಯಾರಿಗಾರು ತೊಂದರೆ ಕೊಟ್ಟಿದ್ರೆ, ಯಾರಿಗ ಯಾರ ಮನೆದಾರು ಕಳ್ತನ ಮಾಡಿದ ಇತ್ಯಾದಿ ಇಂಥದ್ದೆಲ್ಲ ಯಾವುದನ್ನ ಬಚ್ಚಿಟ್ಟಿರ್ತೀರಾ ಅಂಥದ್ದೆಲ್ಲವನ್ನು ಕೂಡ ಡಿಸ್ಕ್ಲೋಸ್ ಮಾಡ್ತಾವೆ ಸ್ವಪ್ನಗಳಲ್ಲಿ.
ಈ ಕಾಂಬಿನೇಷನ್ ಆಧಾರದ ಮೇಲೆ ಆಗ ಮನುಷ್ಯನನ್ನ ಗೊಂದಲಕ್ಕೆ ಒಳಪಡಿಸಿ ಆ ಜೀವಾತ್ಮ ಏನಿರುತ್ತೆ ಆ ಜೀವಾತ್ಮ ಮತ್ತೆ ಮುಂದುವರೆದು ಇವು ಯಾವ ಅಡೆತಡೆಯನ್ನ ಮಾಡದೇ ಇದ್ರೆ ಚಿಕ್ಕದ್ರಿಂದ ಹೇಗೆ ಬೆಳವಣಿಗೆ ಮಾಡ್ಕೊಂಡು ಬಂತು ಅಂತ ಸಂದರ್ಭದಲ್ಲಿ ದೂಷಿತಾತ್ಮಗಳ ಕಾರ್ಯ ಇರುತ್ತೆ. ಆ ಥರದ ಬೆಳವಣಿಗೆಗೆ ಅಡ್ಡಿಪಡಿಸ್ತಾರೆ. ಅದಕ್ಕೋಸ್ಕರ ಆಗ ಆ ತಾಂತ್ರಿಕ ಕಾರ್ಯ ಆದಂಥ ಪಕ್ಷದಲ್ಲಿ ಮನುಷ್ಯನ ವ್ಯವಹಾರವನ್ನ ಸಕ್ಷಮವಾಗಿ ಮಾಡ್ಕೊಳ್ಳಿಕ್ಕೆ ಆ ಜೀವಾತ್ಮಕ್ಕಾಗೋದಿಲ್ಲ, ವಿದ್ಯಾಭ್ಯಾಸ ಆಗೋದಿಲ್ಲ, ಅಧಿಕಾರದಲ್ಲಿ ನಡೀಲಿಕ್ಕಾಗೋದಿಲ್ಲ, ಮನೆಯಲ್ಲಿ ಜವಾಬ್ದಾರಿಗಳನ್ನು ನಿರ್ವಹಿಸ್ಲಿಕ್ಕಾಗೋದಿಲ್ಲ, ಸಂಸಾರ ಕಟ್ಟಿದ್ರು ಸಂಸಾರದಲ್ಲಿ ಆಸಕ್ತಿ ಇರೋದಿಲ್ಲ, ಆ ಬೇಡದ ಕೆ ಚಟಗಳಿಗೆ ಬೇಡದ ವಿಷಯಗಳಿಗೆ ತುತ್ತಾಗುತ್ತೆ. ಯಾಕೆಂದ್ರೆ ಜೀವಾತ್ಮ ಕಾನ್ಶಿಯಸ್ ಇರ್ಲಿಕ್ಕಾಗೋದಿಲ್ಲ. ಸದಾ ಒಂದು ತಪ್ಪ ಒಂದು ತೊಂದರೆ ಕೊಡ್ತಾ ಇರ್ತಾರೆ, ಒಂದು ತಪ್ಪ ಒಂದು ಬಾಧೆ ಕೊಡ್ತಾ ಇರ್ತಾರೆ, ಒಂದು ತಪ್ಪ ಒಂದು ಆ ಜೀವಾತ್ಮಕ್ಕೆ ಶಕ್ತಿಯನ್ನು ಕುಗ್ಗಿಸ್ತಕ್ಕಂಥ ಕಾರ್ಯಕ್ಕೆ ಹಿಂಸೆ ಕೊಡ್ತಾ ಇರ್ತಾರೆ ಶರೀರದೊಳಗಡೆ. ಆಗದು ಕಾನ್ಶಿಯಸ್ ಇರ್ಲಿಕ್ಕಾಗೋದಿಲ್ಲ. ಈ ರೀತಿಯಾಗಿ ಎರಡು ರೀತಿಯಾದಂಥ ಆತ್ಮಗಳು ಅಲ್ಲಿ ಸೇರ್ಪಡೆ ಆಗೋದ್ರಿಂದ ಏನಾಗುತ್ತೆ, ಸ್ವಂತ ಜೀವಾತ್ಮಕ್ಕೂ ಕೂಡ ಬಾಧೆ ಆಗ್ತಾ ಇರುತ್ತೆ. ಈ ರೀತಿಯಾಗಿ ಒಂದಕ್ಕೊಂದು ಸಹಕಾರವನ್ನು ಕೊಟ್ಟು ಒಂದಕ್ಕೊಂದು ಒಂದು ಪೂರಕವಾಗಿ ಇದ್ಕೊಂಡು ಕೂಡ ಬಾಧೆಯನ್ನು ಕೊಡ್ತಕ್ಕಂಥದ್ದು ಇರುತ್ತೆ. ಆದರೆ ಇದನ್ನ ಫೈಂಡ್ ಔಟ್ ಮಾಡ್ತಕ್ಕಂಥದ್ದು ಹೇಗೆ, ಇದನ್ನ ತೆರವುಗೊಳಿಸ್ತಕ್ಕಂಥದ್ದು ಹೇಗೆ, ಇದಕ್ಕೆ ಸಂಬಂಧಪಟ್ಟಂತೆ ಆಚರಣೆಯನ್ನು ಕೂಡ ನೀವು ಅವಶ್ಯವಾಗಿ ಮಾಡಬೇಕು. ಈ ಆಶ ಆಚರಣೆಗಳಿಗೆ ಸಂಬಂಧಪಟ್ಟಂತೆ ಮುಂದಿನ ವಿಡಿಯೋಗಳಲ್ಲಿ ವಿಷಯಗಳನ್ನು ನೋಡೋಣ ಅಂತ ಹೇಳ್ತಾ, ಈ ಎರಡು ರೀತಿಯಾದಂಥ ಆತ್ಮಗಳಿದ್ದಂಥ ಪಕ್ಷದಲ್ಲಿ ದ್ವಂದ್ವ ಪರಿಸ್ಥಿತಿ ಇರುತ್ತೆ. ಅದನ್ನು ತಿಳ್ಕೊಂಡು ಅದನ್ನು ಸರಿಪಡಿಸ್ಕೊಳ್ತಕ್ಕಂಥ ಕಾರ್ಯವನ್ನು ಕೂಡ ನೀವು ಮಾಡಬೇಕು. ಇಲ್ದಿದ್ದಂಥ ಪಕ್ಷದಲ್ಲಿ ಗೊಂದಲದಲ್ಲಿ ಸಿಲುಕೊಳ್ತೀರಾ. ತಾಂತ್ರಿಕ ಆತ್ಮಗಳು ಹೋದ್ರು ಈ ಒಂದು ಜನ್ಮಜಾತಕ ದೋಷಗಳ ಆತ್ಮಗಳೇನಿರ್ತಾವೆ ಅವು ಬಾಧೆಯನ್ನು ಕೊಡ್ತಾನೆ ಅಂತ. ಇದ್ರ ಬಗ್ಗೆ ತಿಳ್ತಕ್ಕಂಥ ಕಾರ್ಯವನ್ನು ಮಾಡಿ ಮುಂದಿನ ವಿಡಿಯೋಗಳಲ್ಲಿ ಇದ್ರ ಬಗ್ಗೆ ಏನು ನಿವಾರಣೆಗೆ ಅಂತ ಸಂಬಂಧಪಟ್ಟಂತೆ ಮಾತಾಡೋಣ ಅಂತ ಹೇಳ್ತಾ, ಯಾರಿಗೆ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷ, ಮಾಟಮಂತ್ರದ ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡಿ. ಎರಡು ತೆಗೆ ಆಯಿಲು, ಎರಡು ತೆಗೆ ಪೌಡ್ರು, ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡ್ರು ಕೂಡ ಲಭ್ಯ ಇದೆ. ಸಮಸ್ಯೆಗಳಿದ್ರೆ ಕನ್ಸಲ್ಟೇಷನ್ ತೊಗೊಂಡು ಮಾತಾಡ್ಬೋದು. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಿ. ಮತ್ತು ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಿ ಧೂಪದ ಪೌಡ್ರು ಆಯಿಲ್ ಇದೆ ತರಿಸ್ಕೋಬೋದು. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.